ಹಾಯ್ ವಿದ್ಯಾರ್ಥಿಗಳೇ, ನಾನು ನಿಮ್ಮ Mohammed Khalid ಸರ್. ವಿದ್ಯಾರ್ಥಿಗಳೇ, ಲಾಸ್ಟ್ ಕ್ಲಾಸಲ್ಲಿ ಐಕ್ಯಗಾನ ಪದ್ಯವನ್ನು ಪ್ರಾರಂಭ ಮಾಡಿ ಈ ಒಂದು ಪದ್ಯವನ್ನು ಬರೆದಂತಹ ನಮ್ಮ ರಾಷ್ಟ್ರಕವಿ GS ಶಿವರುದ್ರಪ್ಪನವರ ಬಗ್ಗೆ, ಈ ಒಂದು ಕವಿತೆಯ ಆಶಯ ಬಗ್ಗೆ ಮತ್ತು ಪದ್ಯವನ್ನು ನಾವು ಒಂದ್ಸಲ ಓದಿದ್ದೀವಿ. ಈಗ ಬನ್ನಿ ಪದ್ಯವನ್ನು ಪ್ರಾರಂಭ ಮಾಡಿ ಇದರಲ್ಲಿರುವಂತಹ ಅಂಶಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು, ನೀವು ಸಹ ಅಳವಡಿಸ್ಕೋಬೇಕು. ಭಾರತದಲ್ಲಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಹ ಇದನ್ನು ಅಳವಡಿಸ್ಕೋಬೇಕು. ಯಾಕೆ? ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದಲ್ಲೆಲ್ಲಿದ್ದರೂ ಭಾರತ ನಮಗೊಂದೇ ಅಲ್ವಾ? ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ, 28 ರಾಜ್ಯಗಳಲ್ಲಿ ವಾಸ ಮಾಡುತ್ತಿರುವಂತಹ ನಾವು ಸೌತಲ್ಲಿರ್ಬೋದು, ನಾರ್ತಲ್ಲಿರ್ಬೋದು, ಪೂರ್ವದಲ್ಲಿರ್ಬೋದು, ಪಶ್ಚಿಮದಲ್ಲಿರ್ಬೋದು, ಯಾವುದೇ ಒಂದು ಸ್ಟೇಟಲ್ಲಿ ನಾವು ವಾಸ ಮಾಡ್ತಾ ಇರ್ಬೋದು, ರಾಜ್ಯದಲ್ಲಿ ವಾಸ ಮಾಡ್ತಾ ಇರ್ಬೋದು, ಆದರೆ ನಾವೆಲ್ಲರೂ ಭಾರತೀಯರು. ನಮ್ಮ ಆಧಾರ್ ಕಾರ್ಡ್ ಮೇಲೆ ಏನಿರ್ತದೆ? ನಮ್ಮ ರಾಷ್ಟ್ರೀಯತೆ ಇಂಡಿಯನ್. ಅರ್ಥ ಆಗ್ತಾ ಇದೆಯಾ? ನಾವು ಇಂಡಿಯನ್ಸ್, ಭಾರತ ನಮಗೊಂದೇ. ಅರ್ಥ ಆಗ್ತಾ ಇದೆಯಾ? ಎಷ್ಟು ಭಾರತ ದೇಶಗಳಿದ್ದಾವೆ? ಒಂದೇ ಒಂದೇ, ಭಾರತ ಒಂದೇ, ನಮಗೆಲ್ಲರಿಗೂ ಒಂದೇ. ಹಿಂದೂಗಳಿಗೂ ಒಂದೇ, ಮುಸ್ಲಿಮರಿಗೂ ಒಂದೇ, ಕ್ರಿಶ್ಚಿಯನರಿಗೂ ಒಂದೇ, ಪಾರ್ಸಿಗೂ ಒಂದೇ, ಎಲ್ಲ ಧರ್ಮಗಳಿಗೂ ಇರುವಂತಹ ದೇಶ ಒಂದೇ, ಅದೇ ನಮ್ಮ ಭಾರತ ದೇಶ. ಹಲವು ಕೊಂಬೆಗಳ ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ. ಒಂದು ನೀವು ಇಂತಹ ಉತ್ತಮ ರೀತಿಯಲ್ಲಿ ಎಷ್ಟು ಸುಂದರವಾಗಿ ಸುಮಧುರವಾಗಿ ನಮ್ಮ ಕವಿ ಎಕ್ಸಾಂಪಲ್ ಕೊಡ್ತಾ ಇರಬೇಕಾದರೆ, ಒಂದು ಮರವನ್ನು ನೀವು ನೋಡಿ, ಆ ಮರಕ್ಕೆ ಆ ಮರದ ಒಂದು ಬ್ರಾಂಚಸ್, ರೆಂಬೆ ಕೊಂಬೆಗಳು ಬಲಕ್ಕೆ ಎಡಕ್ಕೆ ಮೇಲೆ ಕೆಳಗಡೆ ಎಲ್ಲಂದರೆ ಅದು ಹರಡ್ಕೊಂಡಿದ್ದಾವೆ. ಆದರೆ ಕೆಳಗಡೆ ಇರುವಂತಹ ಬುಡ ಒಂದೇ. ಅರ್ಥ ಆಗ್ತದೆಯಾ? ರೂಟ್ಸ್ ಒಂದೇ, ಬ್ರಾಂಚಸ್ ಎಲ್ಲೆಲ್ಲ ಹೋಗಿರ್ತವೆ, ದೊಡ್ಡದಾಗಿ ಹೋಗಿರ್ತವೆ, ಆದರೆ ಏನು ಮೇಯ್ನು? ಬುಡ. ಅರ್ಥ ಆಗ್ತದೆಯಾ? ರೂಟ್ ಅನ್ನೋದು ಮುಖ್ಯ. ಅದಿಲ್ಲ ಅಂದರೆ ಯಾವುದೇ ರೀತಿಯಾದಂತಹ ದೊಡ್ಡ ಮರ ಆಗಲಿ ಕೆಳಗಡೆ ಬಿದ್ದೋಗತ್ತೆ. ಅದೇ ರೀತಿಯಾಗಿ ನಾವು ಹಲವಾರು ಧರ್ಮಗಳ ಜನರು ಇಲ್ಲಿ ವಾಸ ಮಾಡ್ತಾ ಇರಬೇಕಾದರೂ ಸಹ ನಾವು ಭಾರತಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಭಾರತಕ್ಕೆ ನಾವು ಗೌರವವನ್ನು ಕೊಡಬೇಕು. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ ಕಡಲೊಂದೇ. ಹಲವಾರು ನದಿಗಳಿದಾವೆ ಅಲ್ವಾ? ಭಾರತದಲ್ಲಿ ನೂರಾರು ನದಿಗಳಿದಾವೆ. ಗಂಗಾ ನದಿ, ಯಮುನಾ ನದಿ, ಅರ್ಥ ಆಗ್ತದೆಯಾ? ಕಾವೇರಿ ನದಿ, ಪಾಪಾಗ್ನಿ ನದಿ, ಸರಸ್ವತಿ ನದಿ, ಯಮುನಾ, ಹಲವಾರು ನೂರಾರು ನದಿಗಳಿದ್ರೂ ಸಹ ಕೊನೆಗೆ ಹೋಗುವಂಥದ್ದು ಎಲ್ಲಿಗೆ? ಸಮುದ್ರಕ್ಕೆ. ಹೋಗುವಂತಹ ದಾರಿ ಬೇರೆ, ಚಲಿಸುವಂತಹ ರೀತಿ ಬೇರೆ, ಆದರೆ ಸೇರೋದು ಒಂದೇ. ಅರ್ಥ ಆಗ್ತದೆಯಾ? ಅದೇ ರೀತಿಯಾಗಿ ನಮ್ಮ ಗುರಿನೂ ಏನಿರಬೇಕು? ನಮ್ಮ ದೇಶಕ್ಕೆ ನಾವು ಋಣಿಯಾಗಿರಬೇಕು. ಅರ್ಥ ಆಗ್ತದೆಯಾ? ನೀನು ಕನ್ನಡದಲ್ಲಿ ವಾಸ ಮಾಡ್ತಾ ಇದೀಯಾ, ಇನ್ನೊಬ್ಬನು ತಮಿಳುನಾಡಲ್ಲಿ ವಾಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬನು ಆಂಧ್ರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬನು ಕೇರಳದಲ್ಲಿ ವಾಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬನು ಪಶ್ಚಿಮ ಬಂಗಾಳದಲ್ಲಿ ವಾಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬನು ಚೆನ್ನೈನಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆದರೆ ಎಲ್ಲರೂ ಸಹ ಇಂಡಿಯನ್ಸೇ ಎಂದು ಇಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇನು ಇರುಳು, ಇರುಳಿಗೆ ಸಾಸಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ. ನೋಡಿ, ನಾವೆಲ್ಲರೂ ಒಂದೇ ಎಂದು ಹೇಳೋದಕ್ಕೆ ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ಅಂಶಗಳನ್ನು ಎಷ್ಟೊಂದು ಸುಂದರವಾಗಿ ಅವರು ಬಳಕೆ ಮಾಡ್ಕೊತಾ ಇದ್ದಾರೆ ಅಂದರೆ, ಇರುಳು ಅಂದ್ರೇನು? ಕತ್ತಲು, ಡಾರ್ಕ್ನೆಸ್, ರಾತ್. ಸಾಸಿರ ಅಂದರೆ ಸಾವಿರಾರು, ಚಿಕ್ಕೆಗಳು ಅಂದರೆ ಸ್ಟಾರ್ಸ್ ಮೇಲೆ ಇರ್ತಾವಲ್ಲ ಆಕಾಶದಲ್ಲಿ, ರಾತ್ರಿ ಹೊತ್ತು ಏನು ನಮ್ಗೆ ಕಾಣಿಸ್ತವೆ? ನಕ್ಷತ್ರಗಳು. ನಕ್ಷತ್ರಗಳನ್ನು ನಾವು ಚಿಕ್ಕೆಗಳು ಅಂತ ನಾವು ಕರಿತೀವಿ. ಏನು ಕರಿತೀವಿ? ಚಿಕ್ಕೆಗಳು ಅಂತ ಕರಿತೀವಿ ಅಲ್ವಾ? ಯಾಕಂದರೆ ಆಕಾಶ ಒಂದೇ, ಆದರೆ ಅದರಲ್ಲಿ ಇರುವಂತಹ ನಕ್ಷತ್ರಗಳು ಸಾವಿರಾರು, ಕೋಟ್ಯಾನು ಕೋಟಿಗಳು, ಮಿಲಿಯನ್ಸ್, ಬಿಲಿಯನ್ಸ್, ಹೇಳೋಕ್ಕಾಗಲ್ಲ. ನಾವು ಅಗಣಿತವಾಗಿ ನಾವು ಹೇಳ್ಬೋದು, ಯಾಕಂದರೆ ಅದನ್ನು ಲೆಕ್ಕ ಮಾಡೋದಕ್ಕೆ ಅಸಾಧ್ಯನ. ಆದರೆ ಆಕಾಶ ಎಲ್ಲ ನಮಗೆ ಒಂದೇ. ಅದೇ ರೀತಿಯಾಗಿ ಹಗಲಿಗೆ ರವಿ ಒಂದೇ, ಇರುಳು ಬರ್ತದೆ, ಹಗಲು ಆಗ್ತದೆ, ಅಂದರೆ ಡೇ ನೈಟ್ ಇರ್ತದೆ, ಆದರೆ ನಮಗೆ ಸೂರ್ಯ ಒಬ್ಬನೇ, ಚಂದ್ರ ಒಬ್ಬನೇ. ಅರ್ಥ ಆಗ್ತದೆಯಾ? ನಾವೆಲ್ಲರೂ ಸಹ ಅದೇ ರೀತಿಯಾಗಿ ಒಂದೇ, ನಾವೆಲ್ಲ ಭಾರತೀಯರು ಎಂದು ಹೇಳ್ತಾ ಇದ್ದಾರೆ. ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ ಅಲ್ವಾ? ನಮ್ಮ ಆಕಾಶದಲ್ಲಿ ಎಷ್ಟೊಂದು ಗ್ರಹಗಳಿದ್ದಾವೆ, ಎಷ್ಟೊಂದು ಪ್ಲಾನೆಟ್ಸ್ ಇದ್ದಾವೆ ಅಲ್ವಾ? ಆ ಸೃಷ್ಟಿಯ ದೇವರು ಮಾಡಿರುವಂತಹ ಸೃಷ್ಟಿ ಎಷ್ಟೊಂದು ಸುಂದರವಾಗಿದೆ ಅಲ್ವಾ? ಯಾಕಂದರೆ ನಾವು ಎಷ್ಟೊಂದು ತಿಳ್ಕೊತೀವೋ ಇನ್ನೂ ಅಷ್ಟಿರ್ತದೆ. ನಮ್ಮ ಟೀಚರ್ ಹೇಳ್ತಾ ಇದ್ರು ನನಗೆ, ನಾನು ಸಾಸಿವೆ ಕಾಳಷ್ಟು ಇನ್ನೂ ಕಲ್ತಿಲ್ಲ, ಇನ್ನು ಆನೆಯಷ್ಟು ಇದೆ ಎಂದು ಅಲ್ವಾ? ಇವತ್ತಿನ ಸಮಾಜ, ಇವತ್ತಿನ ಒಂದು ಸೊಸೈಟಿ ಎಷ್ಟೇ ಇಂಪ್ರೂವ್ಮೆಂಟ್ ಆಗಿರಬಹುದು ಟೆಕ್ನಾಲಜಿಯಲ್ಲಿ, ಆದರೆ ಇನ್ನೂ ಈ ಸೃಷ್ಟಿಯ ಬಗ್ಗೆ, ಆ ಅಲ್ಲಾಹನು ಸೃಷ್ಟಿಸಿದಂತಹ ಈ ಒಂದು ಗ್ರಹಮಂಡಲಗಳ ಬಗ್ಗೆ, ಭೂಮಿಯ ಬಗ್ಗೆ, ಆಕಾಶ ನಕ್ಷತ್ರದ ಬಗ್ಗೆ ಗೊತ್ತಿಲ್ಲ. ಈ ಗ್ಯಾಲಾಕ್ಸಿಯಲ್ಲಿ ಎಷ್ಟೊಂದು ಒಳಗಡೆ ಗ್ಯಾಲಾಕ್ಸಿಗಳು ಇನ್ನೂ ಜಾಸ್ತಿ ಇದಾವೋ ಅದರ ಬಗ್ಗೆ ಕ್ಯೂರಿಯಾಸಿಟಿಯಾಗಿ ವಿಜ್ಞಾನಿಗಳು ತಿಳಿತಾನೆ ಇದ್ದಾರೆ. ಎಷ್ಟೊಂದು ತಿಳಿದರೂ ಸಹ ಮಾನವನ ನಾಲೆಡ್ಜ್ ಅಂತೂ ಮುಕ್ತಾಯ ಆಗೋದಿಲ್ಲ. ಈ ರೀತಿಯಾಗಿ ಆಕಾಶ ಒಂದೇ ಎಂದು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ 100 ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ಅರ್ಥ ಆಗ್ತದೆಯಾ? 100 ಬಗೆಯ ಆರಾಧನೆ ಅಲ್ವಾ? ಹಿಂದೂಗಳ ದೇವರು ಬೇರೆ, ಮುಸ್ಲಿಮರು ಪೂಜಿಸುವಂತಹ ದೇವರು ಬೇರೆ, ಕ್ರೈಸ್ತರ ದೇವರು ಬೇರೆ ಎಂದು ಹಲವಾರು ಧರ್ಮಗಳನ್ನು ಆಚರಣೆ ಮಾಡುವವರು ಹಲವಾರು ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ದೇವಸ್ಥಾನಗಳನ್ನು ಕಟ್ಟಿದ್ದಾರೆ, ಮಸೀದಿಗಳನ್ನು ಕಟ್ಟಿದ್ದಾರೆ, ಚರ್ಚ್ಗಳನ್ನು ಕಟ್ಟಿದ್ದಾರೆ, ಪುಣ್ಯಸ್ಥಳಗಳನ್ನು ಕಟ್ಟಿದ್ದಾರೆ. ಆದರೂ ಸಹ ನಾವೆಲ್ಲರೂ ಒಂದೇ. ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ತೆಗೆದೆಯಾ? ನೋಡಿ, ಎಷ್ಟೊಂದು ಸುಂದರವಾಗಿ ಒಂದು ಉದಾಹರಣೆ ಕೊಡ್ತಾ ಇದ್ದಾರೆ. ನಾವು ಹಸುಗಳು ನೋಡಿರ್ತೀವಿ, ಕೌ ನಮಗೆ ಹಾಲು ಕೊಡ್ತದಲ್ವಾ?
ಎಷ್ಟೊಂದು ರೀತಿಯ ಬಿಳು ಇದೆ, ಕಪ್ಪಿದೆ, ಗೊತ್ತಿಲ್ಲ, ಎಷ್ಟೊಂದು ರೀತಿಯಾದಂತಹ ಬಣ್ಣಗಳಿಂದ ಕೂಡಿದಂತಹ ಹಸುಗಳಿದ್ದರೂ ಸಹ ಅದು ಕೊಡುವಂತಹ ಹಾಲಿನ ಬಣ್ಣ ಬಿಳಿ ಮಾತ್ರ. ಅರ್ಥ ಆಗ್ತದೆಯಾ? हजारों के तरीके के गाय, बैल, भैंस, समझ में जितने भी दूध देती हैं जानवर, सभी अलग अलग कलर रह जा, लेकिन वो देते सो दूध एक ही कलर। इसका मतलब एक है, एक ही खुदा है, हमें सभी इंडियंस हैं कहने का मतलब हमें यहाँ समझना चाहिए। 100 ಬಗೆಯ ಆರಾಧನೆ ಅರ್ಥ ಆಗ್ತದೆಯಾ? ಹಿಂದೂಗಳು ದೇವರನ್ನ ಈಶ್ವರ ಅಂತ ಹೇಳ್ಬೋದು, ಮುಸ್ಲಿಮರು ಅಲ್ಲಾ ಅಂತ ಹೇಳ್ಬೋದು, ಕ್ರಿಶ್ಚಿಯನ್ನರು ಜೀಸಸ್ ಅಂತ ಹೇಳ್ಬೋದು. ಆದರೆ ಎಲ್ರಿಗೂ ಸಹ ದೇವರು ಒಬ್ಬನೇ. ಅರ್ಥ ಆಗ್ತದೆಯಾ? ದೇವರು ಒಬ್ಬನೇ, ನಾಮಗಳು ಹಲವು, ನಾಮ ಅಂದರೆ ಹೆಸರುಗಳು ಹಲವಾರು ಎಂದು ನಾವು ಇಲ್ಲಿ ಹೇಳ್ಬೋದು. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ, ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತಾ ಹಾರಾಡುವ ಧ್ವಜ ಒಂದೇ. ನಡೆನುಡಿ ಅರ್ಥ ಆಗ್ತದೆಯಾ? ನಮ್ಮ ಆಚಾರ ವಿಚಾರಗಳು, ರೂಢಿ ಸಂಪ್ರದಾಯಗಳು ಬೇರೆ ಬೇರೆ ಇರ್ಬೋದು, ಆದರೆ ನಾವೆಲ್ಲ ಬದುಕುವ ಜನ ಒಂದೇ. ಯಾಕಂದರೆ ಎಲ್ಲರೂ ಸಹ ಹೊಟ್ಟೆಗೆ ಅನ್ನನೇ ತಿನ್ನುವಂಥದ್ದು, 3 ಸಲ ಊಟ ಮಾಡ್ತಾರೆ, ರಾತ್ರಿ ಆದರೆ ಎಲ್ಲರಿಗೂ ನಿದ್ದೆ ಬರ್ತದೆ. ಪ್ರತಿಯೊಬ್ಬ ಧರ್ಮಕ್ಕೂ ಸಂಬಂಧಪಟ್ಟ ಹಾಗೆ ಎಲ್ಲರೂ ಮಾಡುವಂಥ ಕೆಲಸ ಒಂದೇ. ಎಷ್ಟೇ ಮಾಡ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಬಿಸ್ನೆಸ್ ಮಾಡ್ಬೋದು, ಇನ್ನೊಬ್ಬ ವ್ಯಕ್ತಿ ಸರ್ಕಾರಿ ನೌಕರರಾಗಿರ್ಬೋದು, ಇನ್ನೊಬ್ಬ ವ್ಯಕ್ತಿ ಖಾಸಗಿ ನೌಕರರಾಗಿರ್ಬೋದು, ಇನ್ನೊಬ್ಬ ವ್ಯಕ್ತಿ ಕೂಲಿ ಕೆಲಸ ಮಾಡ್ಬೋದು, ಇನ್ನೊಬ್ಬ ವ್ಯಕ್ತಿ ಅರ್ಥ ಆಗ್ತದೆಯಾ ತನಗೆ ಇಷ್ಟ ಬಂದಂತಹ ಕೆಲಸ ಮಾಡ್ಬೋದು. ಆದರೆ ಬದುಕುವ ಜನ ಮಾತ್ರ ಒಂದೇ ತಾನೇ. ಅದೇ ರೀತಿಯಾಗಿ ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ. 28 ರಾಜ್ಯಗಳಿದ್ದರೂ ಸಹ ಆ 28 ರಾಜ್ಯಗಳಲ್ಲಿ ಹಾರಾಡುವ ಧ್ವಜ ನ್ಯಾಷನಲ್ ಫ್ಲಾಗ್ ಒಂದೇ, ಕೇಸರಿ, ಬಿಳಿ, ಹಸಿರು. ಇದೊಂದು ನಮಗೇನು ಸಂಕೇತ, ಯೂನಿಟಿಯ ಒಂದು ಸಂಕೇತ, ಯೂನಿಟಿ, ಸ್ಟ್ರೆಂತ್ ಅರ್ಥ ಆಗ್ತದೆಯಾ? ನ್ಯಾಷನಲ್ ಇಂಟಿಗ್ರೇಷನ್ ಅಂತ ನಾವು ಕರಿತೀವಿ. ಅರ್ಥ ಆಗ್ತದೆಯಾ? ಯಾವುದೇ ಒಂದು ಹಬ್ಬ ತಗೊಳ್ಳಿ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ, ಪ್ರತಿಯೊಂದು ನ್ಯಾಷನಲ್ ಫೆಸ್ಟಿವಲ್ಸ್ಗೂ ಪ್ರತಿಯೊಂದು ಪ್ರದೇಶದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಶಾಲೆಯ ಹತ್ತಿರ, ಪ್ರತಿಯೊಂದು ಕಾಲೇಜಿನ ಹತ್ತಿರ, ಪ್ರತಿಯೊಂದು ಸರ್ಕಾರಿ ಸಂಸ್ಥೆಗಳ ಹತ್ತಿರ ಹಾರಾಡುವ ಧ್ವಜ ಒಂದೇ. ಅದು ನಮ್ಮ ಬಾವುಟ, ಅದು ನಮ್ಮ ರಾಷ್ಟ್ರಧ್ವಜ, ಅದು ನಮ್ಮ ಮೂರು ಬಣ್ಣಗಳ ಧ್ವಜ. ಈ ರೀತಿಯಾಗಿ ಹಲವಾರು ಎಕ್ಸಾಂಪಲ್ಸನ್ನು ನಮಗೆ ಕೊಡ್ತಾ ಇದ್ದಾರೆ ನಮಗೆ GS ಶಿವರುದ್ರಪ್ಪನವರು. ವಿದ್ಯಾರ್ಥಿಗಳಂತಹ ನೀವು ಏನಪ್ಪ ತಿಳಿಬೇಕು ಅಂದರೆ, ಇದರಲ್ಲಿ ನೀವು ಯಾವುದೇ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂತಹ ಸ್ಟೂಡೆಂಟ್ಸ್ ಆಗಿ, ಆದರೆ ನಿಮ್ಮಲ್ಲಿ ಧರ್ಮಕ್ಕಿಂತ ಮೊದಲು ದೇಶ ಎನ್ನುವ ಮಾತು ಬರಬೇಕು, ದೇಶಕ್ಕೆ ಮೊದಲ ಸ್ಥಾನವನ್ನು ಕೊಡಬೇಕು. ಅರ್ಥಾಗ್ತದೆಯಾ? ಕೆಲವೊಂದು ಜನರು ನಾವು ನೋಡ್ತಾ ಇದ್ದೀವಿ ಪ್ರೆಸೆಂಟ್ ಸೊಸೈಟಿಯಲ್ಲಿ ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಅಧಿಕಾರಕ್ಕೋಸ್ಕರ ನಮ್ಮಲ್ಲಿ ದ್ವೇಷ ಭಾವನೆಗಳನ್ನು ಬೆಳೆಸಿ ನಮ್ಮನ್ನು ದೂರ ಮಾಡ್ತಾ ಇದ್ದಾರೆ, ದೇಶವನ್ನು ಹಿಂದೆ ತಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ದೇಶಗಳೆಲ್ಲ ಮುಂದುವರಿತಾ ಇದ್ದಾವೆ, ನಾವೆಲ್ಲ ಇನ್ನು ಇಲ್ಲೇ ಇದ್ದೀವಿ.
ನಾನು ಓದುತ್ತಿರುವಾಗ ದೇಶ ಮುಂದುವರಿಯುತ್ತಿರುವಂತಹ ರಾಷ್ಟ್ರದಲ್ಲಿ ಒಂದಾಗಿತ್ತು ನಮ್ಮ ಭಾರತ ದೇಶ. 2000ದಲ್ಲಿ ಓದಿದ್ದು ನಾನು. 2021ರಲ್ಲೂ ಸಹ ಮುಂದುವರಿಯುತ್ತಿರುವ ರಾಷ್ಟ್ರ ಆಗಿದೆ. ಮುಂದುವರೆದ ರಾಷ್ಟ್ರ ಆಗೋದು ಯಾವಾಗ ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ದಾಗ ಮಾತ್ರ ನಾವು ಮುಂದುವರಿತೀವಿ. ಇಲ್ಲ ಅಂದರೆ ಇದೇ ರೀತಿಯಾಗಿ ಕಷ್ಟಗಳನ್ನು ನಾವು ಪಡ್ತಾ ಇರ್ತೀವಿ. ನೆಕ್ಸ್ಟ್ ಕ್ಲಾಸಲ್ಲಿ ಮುಂದಿನ ಒಂದು ಪಾಠವನ್ನು ನಾವು ಪ್ರಾರಂಭ ಮಾಡೋಣ ಮಕ್ಕಳೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.